ಇವತ್ತಿನ ವಿಡಿಯೋದಲ್ಲಿ ನಾವು ಕಲ್ಲಂಗಡಿ ಹಣ್ಣಿಗೆ ಜನ್ಮ ನೀಡಿದ ಜನನಿ, scooty ಯಲ್ಲಿ ಚಂದ್ರಯಾನ ಮಾಡಿದ ನಾಗಿಣಿ, ಅಷ್ಟೇ ಅಲ್ಲ ಹಗ್ಗ ಹಾಕಿ ಚಂದ್ರನೆಳೆಯ ವಿಚಿತ್ರವಾದ ಪ್ರಾಣಿ, ಎಡವಿ ಸೂಟ್ ಕೇಸಲ್ಲಿ ಬಿದ್ದು ಪ್ರಾಣ ಕಳ್ಕೊಳ್ತಿದ್ದಂತಹ ನಾರಿ, ಹಿಂಗೆ ಸೀರಿಯಲ್ ನೋಡೋರ್ನ ಸೀರಿಯಸ್ ಆಗೇ ತಗೊಳ್ದೆ ಮನ್ಸಿಗೆ ಬಂದಂಗೆ ಸೀನ್ಸ್ ಬರೆದು ಲಾಜಿಕ್ಗೆ ಲಕ್ವ ಹೊಡಿಸಿ ಹಿಂಸೆ ಕೊಡ್ತಿರೋ ಒಂದಿಷ್ಟು ಸೀರಿಯಲ್ಗಳನ್ನು ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಮಹಾತಾಯಿ ಗರ್ಭಿಣಿಯಾಗಿರ್ತಾಳೆ. ಕೆಲವೊಂದು ಕಾರಣಾಂತರಗಳಿಂದ ಕಾಡಲ್ಲಿ ಸಿಗಾಕೊಂಡಿರ್ತಾಳೆ. ಒಂದು ಪಕ್ಷ ಕಾಡಲ್ಲಿ ಯಾವುದಾದ್ರೂ ಕಾಡು ಪ್ರಾಣಿ ಜನ್ಮ ನೀಡಿದಿದ್ರು ಒಪ್ಕೋತಿದ್ದೆ. ವಿಪರ್ಯಾಸನೋ ವಿಸ್ಮಯನೋ ಕಲ್ಲಂಗಡಿ ಹಣ್ಣಿಗೆ ಜನ್ಮ ನೀಡ್ತಾಳೆ.
ये क्या है?
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಆಮೇಲೆ ಬೆಳಗಾಗುತ್ತೆ. ಇವಳು ಎದ್ದು ಎಲ್ಲ ಕಡೆನೂ ನೋಡ್ತಾಳೆ. ಕಲ್ಲಂಗಡಿ ಹಣ್ಣೇ ಇರಲ್ಲ. ಇದ್ಯಾವುದೋ ಕೆಟ್ಟ ಕನಸು ಅಂತ ಅನ್ಕೊಂಡಿರ್ತಾಳೆ. ಆದರೆ ಖುಷಿ ಜಾಸ್ತಿ ಹೊತ್ತು ಇರಲಿಲ್ಲ. ಹಿಂದೆ ತಿರುಗಿ ನೋಡಿದರೆ ಕಲ್ಲಂಗಡಿ ಹಣ್ಣು ಅಲ್ಲೇ ಇದೆ.
ದುರ್ದೈವವೇ.
ಆ ಬೇಬಿ ಕಲ್ಲಂಗಡಿ ತಾಯಿ ಜೊತೆ ಆಟ ಆಡೋದಕ್ಕೆ ಟ್ರೈ ಮಾಡ್ತಾ ಇದೆ. ಆದರೆ ಇವಳು ಆ ಕಲ್ಲಂಗಡಿ ಬೇಬಿನ ಕರುಣೆನೇ ಇಲ್ಲದೆ ಅಲ್ಲೇ ಬಿಟ್ಟು ಬರ್ತಾಳೆ. ಆದರೂ ಆ ಕಲ್ಲಂಗಡಿ ಅವಳನ್ನು ಫಾಲೋ ಮಾಡ್ಕೊಂಡು ಬರ್ತಾ ಇರುತ್ತೆ. ಅಲ್ಲೇ ಮುಂದೆ ಒಬ್ಬ ಕಲ್ಲಂಗಡಿ ಜ್ಯೂಸ್ ಮಾಡೋನಿರ್ತಾನೆ. ಫಾಲೋ ಮಾಡ್ಕೊಂಡು ಬರ್ತಾ ಇದ್ದ ಕಲ್ಲಂಗಡಿನ ತೆಗೆದು ಅಲ್ಲೇ ಜ್ಯೂಸ್ ಮಾಡೋನ ಹತ್ರ ಇಟ್ಟು ಬರ್ತಾಳೆ. ಎಷ್ಟೇ ಆದರೂ ಕಲ್ಲಂಗಡಿ ಹೆತ್ತ ಕರಳು ಹೆಂಗೆ ತಾನೇ ಬಿಟ್ಟು ಬರೋಕ್ಕಾಗುತ್ತೆ? ಮತ್ತೆ ಹೋಗಿ ಎತ್ಕೊಂಡ್ಬರ್ತಾಳೆ.
नहीं मेरा है, कोई कुछ नहीं करेगा इसे।
ಬಂದು ದೇವ್ರ ಮುಂದೆ ಇಟ್ಟು ಬೇಡ್ಕೊಂತಾಳೆ. ನನಗೆ ಯಾಕೆ ಹಿಂಗೆಲ್ಲ ಆಗ್ತಾ ಇದೆ ಅಂತ ಕೇಳ್ಕೊಂತಾಳೆ. ಕಲ್ಲಂಗಡಿಯಿಂದ ಕೈಕಾಲೆಲ್ಲ ಆಚೆ ಬರುತ್ತೆ. ನೋಡ್ತಿದ್ದಂಗೆ ಕಲ್ಲಂಗಡಿ ಹಣ್ಣಿಂದ ಮಗು ಆಚೆಗೆ ಬರುತ್ತೆ.
Congratulation brother. ಗಂಡು ಮಗುನ ಹೆಣ್ಮಗು?
ನೋಡ್ತಿದ್ದಂಗೆ ಅದು ದೊಡ್ಡದಾಗಿ ಬೆಳೆದೇ ಬಿಡುತ್ತೆ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಗಿಯುತ್ತೆ. ಮುಂದೆ ಯಾವತ್ತಾದರೂ ಈ ಸೀರಿಯಲ್ ಬಗ್ಗೆ ಡೀಟೇಲ್ ಆಗಿ ಒಂದು ವಿಡಿಯೋ ಮಾಡೋಣ. ಇವತ್ತಿಗೆ ಇಷ್ಟೇ ಸಾಕು. ಇಲ್ಲಿ ಸ್ವಯಂವರ ನಡೀತಾ ಇರುತ್ತೆ. ಇವಳು ಚಂದ್ರನ್ ತುಂಡನ್ನ ಯಾರು ಮೊದಲು ಭೂಮಿಗೆ ತರ್ತಾರೋ ಅವ್ರನ್ನ ನಾನು ಮದುವೆ ಆಗ್ತೀನಿ ಅಂತ ಹೇಳ್ತಾಳೆ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಇವನು ಸರಿ ಚಂದ್ರನ್ ತುಂಡನ್ನ ಭೂಮಿಗೆ ತರೋಣ ಅಂತ ರೆಡಿ ಆಗ್ತಾನೆ. ಇವನು ಹಗ್ಗ ತಗೊಂಬಂದು ಇವನ ಕೈಯಲ್ಲಿ ಕೊಟ್ಟು ಇದರಿಂದ ನೀನು ಚಂದ್ರನ ಎಳಿಲೂಬಹುದು ಮುರಿಲೂಬಹುದು ಅಂತ ಹೇಳ್ತಾನೆ.
खींच भी सकते हैं और तोड़ भी सकते हैं।
ಆಮೇಲೆ ನಮ್ಮ ಹೀರೋ ಹಗ್ಗ ಹಾಕಿ ಚಂದ್ರನ ಎಳೆಯೋದಕ್ಕೆ ಶುರು ಮಾಡ್ತಾನೆ. ಅದೆಷ್ಟೇ ಪ್ರಯತ್ನ ಪಟ್ಟರು ಚಂದ್ರನ್ ಎಳೆಯೋಕ್ಕಾಗಲ್ಲ. ಆಮೇಲೆ ಅಲ್ಲಿದ್ದೋರೆಲ್ಲ ಚಂದ್ರನ್ ಎಳೆಯೋದಕ್ಕೆ ಇವನಿಗೆ ಸಹಾಯ ಮಾಡ್ತಾರೆ. ಅದೆಷ್ಟೇ ಪ್ರಯತ್ನ ಪಟ್ಟರು ಎಳೆಯೋಕ್ಕಾಗ್ತಿಲ್ಲ. ಆಮೇಲೆ ಎಳಿತಿದ್ದೋರೆಲ್ಲ ಕೆಳಗೆ ಬೀಳ್ತಾರೆ. ಆಮೇಲೆ ನಮ್ಮ ಹೀರೋ ಯೋಚನೆ ಮಾಡ್ತಾನೆ, ಚಂದ್ರ ದೂರ ಇರೋದ್ರಿಂದಾನೇ ಎಳೆಯೋಕ್ಕಾಗ್ತಿಲ್ಲ, ಹೇಗಾದರೂ ಮಾಡಿ ಚಂದ್ರನ ಹತ್ರ ಹೋಗಬೇಕು ಅಂತ ಕಾರ್ ತಗೊಂಡು ಬರ್ತಾನೆ.
ನಮ್ಮ ಹೀರೋ ಕಾರಲ್ಲಿ ಚಂದ್ರನ ಹತ್ರ ಹೋಗಿ ಚಂದ್ರನ ಚೂರ್ ಚೂರ್ ಮಾಡಿ ಒಂದೆರಡು ಚಂದ್ರನ ತುಂಡನ್ನ ಭೂಮಿಗೆ ತರ್ತಾನೆ. ನೆಕ್ಸ್ಟ್ ಸೀರಿಯಲ್ ಹೆಸರು ನಾಗಮಣಿ.
नागमणि सोमवार से शनिवार।
ಇವಳು ನಾಗಿಣಿ. ನಾಗಲೋಕದಲ್ಲಿರೋ ಹಾವುಗಳನ್ನೆಲ್ಲ ಭೂಲೋಕಕ್ಕೆ ಕರ್ಸಿರ್ತಾಳೆ. ಕಾರಣ ಏನಪ್ಪಾ ಅಂದ್ರೆ ಇವಳ ಗಂಡ ಮತ್ತೆ ಮಗಳನ್ನ ಚಂದ್ರಲೋಕದಲ್ಲಿ ಏಲಿಯನ್ಸ್ಗಳು ಎತ್ಕೊಂಡು ಹೋಗಿ ಚಂದ್ರಲೋಕದಲ್ಲಿ ಇಟ್ಟಿರ್ತಾರೆ. ಈ ಹಾವುರಾಣಿ ಹಾವರಾಜಂಗೆ ಹೇಳ್ತಾಳೆ, ನೀವೆಲ್ಲ ಸೇರ್ಕೊಂಡು ಭೂಲೋಕದಿಂದ ಚಂದ್ರಲೋಕಕ್ಕೆ ಏಣಿ ರೆಡಿ ಮಾಡಬೇಕು ಅಂತ. ಹಾವರಾಜ ಆಯಿತು ಅಂತ ಹೇಳ್ತಾನೆ. ಹಾವುಗಳೆಲ್ಲ ಸೇರ್ಕೊಂಡು ಏಣಿ ರೆಡಿ ಮಾಡ್ತಾ ಇದ್ದಾವೆ. ಅದು ಏಣಿ ಕಮ್ಮಿ DNA ಥರ ಕಾಣ್ತಾ ಇದೆ. ಆಮೇಲೆ ನಾಗಿಣಿ ಹಾವು ಏಣಿ ಹತ್ಕೊಂಡು ಹೋಗ್ತಿರ್ತಾಳೆ. ಮೇಲೆ ಅಟ್ಮಾಸ್ಫಿಯರಲ್ಲಿ ಗಾಳಿ ಜಾಸ್ತಿಯಾಗಿ ಕೆಳಗೆ ಬೀಳ್ತಾಳೆ. ಹಿಂಗಾದರೆ ಸರಿ ಹೋಗಲ್ಲ ಅಂತ ಸ್ಕೂಟಿ ತೊಗೊಂಡು ಹೋಗೋಣ ಅಂತ ಡಿಸೈಡ್ ಮಾಡ್ತಾಳೆ. ನಾಗರಾಜ ಕೊಟ್ಟ ಸ್ಕೂಟಿ ತಗೊಂಡು ಚಂದ್ರಯಾನ ಮಾಡೋದಕ್ಕೆ ಶುರು ಮಾಡ್ತಾಳೆ.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ ಇಲ್ಲ.
ಕೊನೆಗೆ ಸ್ಕೂಟಿನ ಚಂದ್ರನ ಮೇಲೆ ಹೋಗಿ ಲ್ಯಾಂಡ್ ಮಾಡ್ತಾಳೆ. ಆಮೇಲೆ ಏಲಿಯನ್ಸ್ಗಳು ಇವಳನ್ನು ಕೂಡ ಎತ್ಕೊಂಡು ಹೋಗ್ತಾರೆ. ಅಲ್ಲಿ ಗಂಡ ಮತ್ತೆ ಮಗಳನ್ನ ಇಬ್ಬರನ್ನು ಕಾಪಾಡೋದಕ್ಕೆ ನಾಗಿಣಿ ಏಲಿಯನ್ಸ್ ಜೊತೆಗೆ ಯುದ್ಧ ಶುರು ಹಚ್ಕೊಂತಾಳೆ. ಅದೆಂಗೇ ಮಾಡಿದ್ರು ಹೊಡೆದಂಗೆಲ್ಲ ಈ ಏಲಿಯನ್ಸ್ಗಳು ಮತ್ತೆ ಪ್ರತ್ಯಕ್ಷ ಆಗ್ತಾ ಇದ್ದಾವೆ. ಅದೇನೇ ಮಾಡಿದ್ರು ಅದೆಂಗೇ ಮಾಡಿದ್ರು ಈ ಏಲಿಯನ್ಸ್ಗಳನ್ನು ಸಾಯ್ಸಕ್ಕಾಯ್ತಾ ಇಲ್ಲ.
ये क्या सकती है?
ಆಮೇಲೆ ಯೋಚನೆ ಮಾಡಿ ಚಂದ್ರನ ಸುತ್ತುವರಿಯೋಷ್ಟು ದೊಡ್ಡದಾಗಿ ಬೆಳೆದು ಚಂದ್ರನ ಸುತ್ತುವರೆದು ಏಲಿಯನ್ಸ್ ಜೊತೆಗೆ ಲಾಜಿಕ್ನು ಸಾಯಿಸಿ ಆಮೇಲೆ ನಾರ್ಮಲ್ ಕಂಡೀಷನಿಗೆ ಬಂದು ಸ್ಕೂಟಿ ತಗೊಂಡು ಚಂದ್ರಲೋಕದಿಂದ ಭೂಲೋಕಕ್ಕೆ ಬಂದು ಲ್ಯಾಂಡ್ ಆಗ್ತಾಳೆ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಇದಕ್ಕಿಂತ ವಿಚಿತ್ರವಾದ ಸೀರಿಯಲ್ನ ನಾನು ನನ್ನ ಲೈಫಲ್ಲಂತೂ ನೋಡಿಲ್ಲ. ಬನ್ರಪ್ಪ, ನೆಕ್ಸ್ಟ್ ಸೀರಿಯಲ್ ನೋಡೋಣ. ಈ ಸೀರಿಯಲ್ ಹೀರೋಯಿನ್ ಕಣ್ಣಲ್ಲಿ ಏನೋ ಬಿದ್ದಿರುತ್ತೆ, ಹಾಗಾಗಿ ಕಣ್ಣು ಮುಚ್ಕೊಂಡು ಬರ್ತಿರ್ತಾಳೆ. ಅಲ್ಲೇ ಮುಂದ್ಗಡೆ ಒಂದು ಸೂಟ್ ಕೇಸ್ ಇರುತ್ತೆ. ಇವಳು ಎಡವಿ ಗೋಡೆಗೆ ಹೊಡ್ಕೊಂಡು ಸೂಟ್ ಕೇಸ್ ಒಳಗಡೆ ಬೀಳ್ತಾಳೆ. ಅಲ್ಲ ಶಿವ, ಬೀಳ್ಬೇಕಾದ್ರೆ ಅಡ್ಡಡ್ಡ ಉದ್ದುದ್ದ ಬೀಳೋದು ನೋಡಿದ್ದೀನಿ. ಇವಳು ಫೋಲ್ಡ್ ಆಗಿ ಕರೆಕ್ಟಾಗಿ ಸೂಟ್ ಕೇಸ್ ಒಳಗಡೆ ಹೆಂಗೆ ಬೀಳ್ತಾಳೆ ಅಂತಾನೆ ಗೊತ್ತಾಗ್ತಿಲ್ಲ.
ಯಾವ ಇವು ಇವೆಲ್ಲ?
ಡೈರೆಕ್ಟ್ರು ಈ ಸೀನ್ ಬರಿಬೇಕಾದ್ರೆ ಬ್ರೈನ್ನ ಬಾಡಿಗೆ ಕೊಟ್ಟಿರಬೇಕು, ಇಲ್ಲ ಕಿಡ್ನಿಯಿಂದ ಯೋಚನೆ ಮಾಡಿ ಬರ್ದಿರಬೇಕು. ಆಮೇಲೆ ಆ ಮನೇಲಿ ಕೆಲಸ ಮಾಡ್ತಿದ್ದವನು ಅಲ್ಲಿಗೆ ಬರ್ತಾನೆ. ಸೂಟ್ ಕೇಸಲ್ಲಿ ಏನಿದೆ ಅಂತನೂ ನೋಡಿದೆ, ಜಿಪ್ ಹಾಕಿ ಯಾಕಿಷ್ಟು ಭಾರ ಇದೆ ಅಂತನೂ ಯೋಚನೆ ಮಾಡಿದೆ. ಎಲ್ಲೂ ಜಾಗನೇ ಇಲ್ವೇನೋ ಅನ್ನೋ ಥರ ಸ್ವಿಮ್ಮಿಂಗ್ ಪೂಲ್ ಹತ್ರ ತೊಗೊಂಡು ಹೋಗಿ ಇಡ್ತಾನೆ. ಹೀರೋ ಹೀರೋಯಿನನ್ನು ಹುಡ್ಕೊಂಬರ್ತಾನೆ. ಬಂದು ಅದೇ ಸೂಟ್ ಕೇಸ್ಗೆ ಎಡವ್ಕೋತಾನೆ. ಸುಮ್ಮನೆ ಹೋಗೋದು ಬಿಟ್ಟು ಸೂಟ್ ಕೇಸ್ನ ನೀರಿಗೆ ತಳ್ಳಿ ಹೋಗ್ತಾನೆ.
ಸ್ವಲ್ಪ ದೂರ ಹೋದ್ಮೇಲೆ ಸೂಟ್ ಕೇಸಲ್ಲಿ ಹೀರೋಯಿನ್ ಇರೋದು ಗೊತ್ತಾಗುತ್ತೆ. ಅದೆಂಗೆ ಗೊತ್ತಾಯ್ತೋ ದೇವರಿಗೆ ಗೊತ್ತು. ಹೀರೋಯಿನ್ ಸೂಟ್ ಕೇಸಲ್ಲಿ ನೀರು ಕುಡಿದು ಸಾಯ್ತಿರ್ತಾಳೆ.
ಅಯ್ಯೋ ದೇವಾ.
ಅವಳನ್ನ ಸ್ವಿಮ್ಮಿಂಗ್ ಪೂಲ್ ಹತ್ರ ಬಂದು ಡೈ ಹೊಡೆದು ಕಾಪಾಡ್ತಾನೆ. ಸೊ ಇಲ್ಲಿಗೆ ಈ ಸೀರಿಯಲ್ಸ್ಗಳನ್ನು ಮುಗ್ಸೋಣ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.